ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಪಕ್ಷ ತನ್ನ ಕಾರ್ಯಕರ್ತರ ಮುಖೇನ ಈ ರಾಜ್ಯದ ಉದ್ದಕ್ಕೂ 138 ಸ್ಥಾನಗಳನ್ನ ಗೆಲ್ಲುವಂಥದಕ್ಕೆ ಅವಕಾಶ ಆಗಿತ್ತು. ಪಕ್ಷದಿಂದ ಸರ್ಕಾರ ಇರೋದು, ಪಕ್ಷ ತಗೊಳ್ಳುವಂಥ ತೀರ್ಮಾನ ಅದು ಅಂತಿಮ. ಪಕ್ಷದ ವರಿಷ್ಠರು ತೀರ್ಮಾನ ತಗೋಬೇಕಾಗುತ್ತೆ. ಅಧಿಕಾರ ಹಂಚಿಕೆಯ ಸೂತ್ರ ಆಗಿರ್ಬೋದು, ಅಧಿಕಾರ ತ್ಯಜಿಸುವಂಥದ್ದು, ಪಡೆಯುವಂಥದ್ದು, ಇದು ನಮ್ಮ ಕೈ ಮೀರುವಂತಹ ವಿಚಾರ. ವರಿಷ್ಠರು ಸ್ಪಷ್ಟತೆಯಿಂದ ಆದೇಶ ಮಾಡಬೇಕಾಗಿರುವಂಥದ್ದು. ಬಹುಶಃ 2 ದಿನ ಅಲ್ಲ, ಪ್ರಾರಂಭ ಆದಂತಹ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದಂತಹ ದಿನದಿಂದನೂ ಕೂಡ ಮಾಧ್ಯಮದ ಮೂಲಕ ಈ ಮಾತು ನಾವು ಕೇಳ್ತಾನೆ ಇದ್ದೀವಿ. ಕಾಂಗ್ರೆಸ್ಸಿಗರಿಗೆ ಇಂಥ ಏನು ನಮಗೆ ಆತ್ರನೂ ಇಲ್ಲ. ನಮಗೆ ಸಂತೋಷ ಇರುವಂಥದ್ದು ರಾಜ್ಯದ ಉದ್ದಕ್ಕೆ ಜನರಿಗೆ ಕೊಟ್ಟಂತಹ ಭರವಸೆಯನ್ನು ಈಡೇರಿಸುವಂಥದ್ದಕ್ಕೆ ಕಾಂಗ್ರೆಸ್ ಸರ್ಕಾರ ತನ್ನ ಕೆಲಸ ಮಾಡ್ತಾ ಇದೆ. 2.5 ವರ್ಷ ಪೂರೈಸಿದೆ. ಇನ್ನು 2.5 ವರ್ಷದಲ್ಲಿ ನಾವು ಕೊಟ್ಟಂಥ ಮಾತು ಜನರಿಗೆ ತಲುಪಿಸುವಂಥದ್ದನ್ನು ನಾವು ಕೆಲಸ ಮಾಡುವಂಥದ್ದಕ್ಕೆ ಮುಂದಾಗ್ತೀವಿ. ಅಧಿಕಾರದಲ್ಲಿ ಯಾರಿದ್ದಾರೆ ಅಥವಾ ಯಾರು ಇರಬಹುದು ಅನ್ನೋದು ಊಹೆ ನಾವು ಮಾಡ್ಕೊಳ್ಳೋದಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇ ತೀರ್ಮಾನ ಮಾಡಿರೋದ್ರಲ್ಲಿ ನಮ್ಮ ಗಾತ್ರದ 15%ರಷ್ಟು ಮಾತ್ರ ನಾವು ಸಚಿವ ಸಂಪುಟ ಮಾಡೋಕ್ಕೆ ಸಾಧ್ಯ. 34 ಜನಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ವಿ. ಇನ್ನೂ 104 ಜನ ಅಧಿಕಾರ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಅದರಲ್ಲಿ ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ. ಅದರಲ್ಲಿ ನಾನು ಕೂಡ ಕಾಯ್ತಾ ಇದ್ದೇನೆ. ಅವಕಾಶ ಬರುತ್ತೆ ಅನ್ನೋ ನಿರೀಕ್ಷೆ ಇದೆ, ಬರುತ್ತೆ ಅನ್ನೋ ನಮ್ಮ ವಿಶ್ವಾಸನೂ ಇದೆ.
ಸರ್, ನೀವು ಕೂಡ ಬೆಂಬಲಿಸಿದಿರಿ ಅದೇ DK Shivakumar ಅವರು CM ಆಗಬೇಕು, ಅವರ ಋಣ ನನ್ನ ಮೇಲಿದೆ ಅಂತ.
DK Shivakumar ಜೊತೆಗೆ ನನ್ನ ಬಾಂಧವ್ಯ ನನಗೆ ರಾಜಕೀಯ ರೂಪ ಕೊಟ್ಟಂಥದ್ದು DK Shivakumar ಅವರು. ಅವರ ಋಣ ತೀರಿಸ್ಬೇಕಾಗಿರುವಂಥದ್ದು ನನ್ನಲ್ಲಿ ಇರಬೇಕಾಗಿರುವಂಥ ಅದು ನಮ್ಮ ಧರ್ಮ. ಅದು ಉಪಕಾರ ಮಾಡಿದವನಿಗೆ ನೆನಿಬೇಕು. ಕೇವಲ DK Shivakumar ಒಬ್ಬರೇ ಅಲ್ಲ, ನಾನು ನಗರ ಪಾಲಿಕಾ ಸದಸ್ಯರಾಗಿದ್ದಂತಹ ಸಂದರ್ಭದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಗೆದ್ದಿದ್ದೆ. ಜಾತ್ಯತೀತ ಜನತಾದಳದ ಅಧಿಕೃತ ಮೇಯರ್ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿಬಿಟ್ರು ಸಿದ್ದರಾಮಯ್ಯ ಅವರು. ಸೊ ಹಾಗಾಗಿ ಎಲ್ಲ ಕಾಲಕ್ಕೂ ನನಗೆ ಬೆಂಬಲವನ್ನು ಸಿಕ್ಕಿದಂತಹ ನಮ್ಮ ನಾಯಕರ ಜೊತೆಗೆ ನಾವು ಇದ್ದೇವೆ. ಪಕ್ಷದ ಸಿದ್ಧಾಂತನ ಒಪ್ಪಿರುವಂಥದ್ದು, ಆ ಸಿದ್ಧಾಂತ ಮೀರಿ ಒಬ್ಬರ ಪರ ಒಬ್ಬರ ವಿರುದ್ಧ ಹೋಗೋನಲ್ಲ ನಾನು. ಪಕ್ಷ ಎತ್ತಿಡಿತೀನಿ.
ಈ ಬಾರಿ ಇನ್ನೂ ಸಚಿವ ಸಂಪುಟ ಪುನರ್ರಚನೆ ಇಲ್ಲ ಅಂತ ಹೇಳಿದ್ದಾರೆ. ನೀವು ಕೂಡ ಆಕಾಂಕ್ಷಿಯಾಗಿದ್ದೀರಿ, ಏನು ಹೇಳ್ತೀರಿ?
ಆದರೆ ಅವಕಾಶ ಸಿಕ್ಕುತ್ತೆ, ಆಗಿಲ್ಲ ಅಂತ ಹೇಳಿದ್ರೆ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಕೆಲಸ ಮಾಡ್ತೀನಿ.
ಪ್ರಾಮಾಣಿಕರಲ್ಲಿ ಗುರುತಿಸುವಲ್ಲಿ ಹಿಂದೆ ಹಿಂದೆ ಬೀಳ್ತಾ ಇದೆಯಾ ಕಾಂಗ್ರೆಸ್?
ನೋಡಿ, ಯಾವುದೇ ಸಂದರ್ಭದಲ್ಲಿ ಒಂದು ಬಹಳ ಸೂಕ್ತವಾದಂತಹ ಗಾದೆಯು ಕೂಡ ನಮ್ಮ ಮುಂದೆ ಇದೆ. ಸಭೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸ್ಕೋಬೇಡ, ಮನೆಯಲ್ಲಿ ಕಿರಿಯನಾಗಿ ಹುಟ್ಟಬೇಡ. ಇಲ್ಲಿ ಹಿರಿಯಮೆಗೆ, ಹಿರಿತನಕ್ಕೆ, ಅನುಭವಕ್ಕೆ ಏನು ಸೂಕ್ತವಾದಂತಹ ಸ್ಥಾನಮಾನಗಳು ಸಿಗಬೇಕಾಗಿತ್ತು, ಒತ್ತಡಕ್ಕೆ ಯಾರ್ಯಾರಿಗೆ ಸಿಗ್ತಾ ಇದೆ, ಇದೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ನಾನು, ನನ್ನ ಕುಟುಂಬ ರಾಜಕಾರಣದಲ್ಲಿ ಒಂದು ಅಪಾರವಾದಂಥ ಹಿನ್ನೆಲೆ ಹೊಂದ್ಕೊಂಡಿರುವಂಥದ್ದು. ನಾವು ಯಾವುದೇ ಸಂದರ್ಭದಲ್ಲಿ ಪಕ್ಷಕ್ಕೆ ಮುಜುಗರ ಉಂಟು ಮಾಡೋದು ಅಥವಾ ಬ್ಲ್ಯಾಕ್ ಮೇಲ್ ಮಾಡಿ ನಾವು ಅಧಿಕಾರ ತಗೊಳ್ಳುವಂಥದ್ದಲ್ಲ. ನನಗೆ ನನ್ನ ಶಕ್ತಿ ಗೊತ್ತಿದೆ. ನನಗೆ ಶಕ್ತಿ ಕೊಟ್ಟಂಥ ನನ್ನ ಜನ ನನ್ನಿಂದ ಏನು ವಿಶ್ವಾಸ ಇಟ್ಕೊಂಡಿದ್ದಾರೆ ಅದು ನನಗೆ ಗೊತ್ತಿದೆ. ನನ್ನ ಒಳ್ಳೆತನಕ್ಕೆ, ನನ್ನ ಹಿರಿಮೆಗೆ, ನನ್ನ ಅನುಭವಕ್ಕೆ ಅವಕಾಶ ಸಿಕ್ಕುತ್ತೆ ಅನ್ನೋ ನಂಬಿಕೆ ನನಗಿದೆ. ಪಕ್ಷದ ಮೇಲೆ ನಂಬಿಕೆ ಇದೆ. ಹಾಗಾಗಿ ನಾನು ಯಾರಿಗೂ ಹೋಗಿ ಕೇಳೋಂಗಿಲ್ಲ. ಏನಾಗಿದೆ ಅದು ಆಗಿರೋದು ಸರಿನೋ ತಪ್ಪು ಅನ್ನೋ ವಿಶ್ಲೇಷಣೆ ನಾನು ಮಾಡೋನಲ್ಲ. ನನಗೆ ಸಿಗಬೇಕಾಗಿರೋಂಥ ಅವಕಾಶ ಖಂಡಿತ ಸಿಕ್ಕುತ್ತೆ ಅನ್ನೋ ನಂಬಿಕೆ ನನಗೆ.
Thank you sir.